ಕೆಲವರು ಯೋಚನೆ ಮಾಡ್ತಾನೆ ಕುತ್ಕೋತಾರೆ, ಕೆಲ್ಸ ಮಾಡೋದಿಲ್ಲ. ಅದೇ ಕಾರಣಕ್ಕೆ ಅವ್ರಿಗೆ ಗೆಲುವು ಸಿಗೋದಿಲ್ಲ. ಇನ್ನು ಕೆಲವರು ಏನೂ ಯೋಚನೆ ಮಾಡದೆ ಕೆಲಸ ಮಾಡ್ತಾ ಇದ್ಬಿಡ್ತಾರೆ, ಅವರಿಗೂ ಕೂಡ ಗೆಲುವು ಸಿಗೋದಿಲ್ಲ. ನೆನ್ಪಿಟ್ಕೊಳ್ಳಿ, ಮರನ ಕಡಿಬೇಕು ಅಂದ್ರೆ ಕೊಡ್ಲಿಯಿಂದ ಒಂದೇ ಸಮ ಪೆಟ್ ಕೊಡೋದ್ರ ಜೊತೆಗೆ ಕೊಡ್ಲಿನ ಯಾವ ತರ ಹೊಡಿಬೇಕು ಅನ್ನೋದನ್ನ ಯೋಚನೆ ಮಾಡ್ಲೇಬೇಕಾಗತ್ತೆ. ಯೋಚನೆ ಮತ್ತು ಕೆಲಸ ಇವನ್ನ ಸರಿಯಾಗಿ ಮಿಶ್ರಣ ಮಾಡ್ಕೊಂಡ್ರೆ ಆಗ ಖಂಡಿತ ಗೆಲುವು ಸಿಗತ್ತೆ. ರಾಧೇ ರಾಧೇ. ಈಗ ನೀವೇ ನೋಡಿ, ಸಮಯ ಇವತ್ತು ಚೆನ್ನಾಗಿದ್ರೆ ನಾಳೆ ಕೆಟ್ಟದಾಗೂ ಇರಬಹುದು. ಅಧಿಕಾರ ಇವತ್ತು ನಿಮ್ ಹತ್ರ ಇದ್ರೆ ನಾಳೆ ನಿಮ್ಮಿಂದ ಕೈ ತಪ್ಪು ಹೋಗಬಹುದು. ಈ ಸೌಂದರ್ಯ ಅಂತೂ ನಶ್ವರನೇ ಆಗಿದೆ. ನೀವು ಹೇಗೆ ವೃದ್ಧಾಪ್ಯದ ಕಡೆಗೆ ಹೋಗ್ತೀರೋ ದುರ್ಬಲನೂ ಆಗ್ತೀರಾ, ಸೌಂದರ್ಯನೂ ಕಡಿಮೆ ಆಗತ್ತೆ. ಮತ್ತೆ ಸಂಪತ್ತು ಇವತ್ತು ನಿಮ್ ಹತ್ರ ಇದ್ರೆ ನಾಳೆ ಬೇರೆ ಯಾರ್ದೂ ಆಗ್ಬಹುದು. ಆದ್ರೆ ಇದೇ ನಶ್ವರಗಳು, ಇದ್ರ ಮೇಲೆ ಗಮನ ಕೊಡ್ತಾ ಕೊಡ್ತಾ ಯಾವುದು ನಿಮ್ ಜೊತೆ ಇರತ್ತೋ ಆ ವಿಷಯಗಳನ್ನ ಮನುಷ್ಯ ಮರ್ತೇ ಹೋಗ್ತಾನೆ. ಯಾವುದು ನಿಮ್ಮನ್ನ ಕಾಪಾಡುತ್ತವೋ, ಯಾವುದು ನಿಮ್ಮನ್ನ ರಕ್ಷಣೆ ಮಾಡುತ್ತವೋ ಅದ್ಯಾವುದು ಅಂದ್ರೆ ನಿಮ್ಮ ಸ್ವಭಾವ, ತಿಳುವಳಿಕೆ, ಸತ್ಸಂಗ ಮತ್ತೆ ನೈಜ ಸಂಬಂಧಗಳು. ನಿಮ್ಮ ಸ್ವಭಾವವನ್ನ ಶಾಂತವಾಗಿಟ್ಕೊಳ್ಳಿ, ಕರ್ಮದಲ್ಲಿ ಬುದ್ಧಿ ಉಪಯೋಗಿಸಿ, ಒಳ್ಳೆ ಜನರ ಜೊತೆ ಸಮಯ ಕಳೀರಿ, ಮತ್ತೆ ನೈಜ ಸಂಬಂಧಗಳನ್ನ ಯಾವಾಗ್ಲೂ ಉಳಿಸ್ಕೊಳ್ಳಿ. ಜೀವನದಲ್ಲಿ ಯಾವಾಗ್ಲೂ ಸುಖವಾಗಿರ್ತೀರ. ರಾಧೇ ರಾಧೇ. ಖುಷಿಯಲ್ಲಿದ್ದಾಗ ಯಾವತ್ತೂ ಮಾತು ಕೊಡ್ಬೇಡಿ. ಖುಷಿ ನಿಮ್ ತರ್ಕನ ಮೊಂಡು ಮಾಡಿರುತ್ತೆ. ಹಾಗಾಗಿ ಖುಷಿಯಲ್ಲಿ ಕೊಟ್ಟ ಮಾತು ಆಮೇಲೆ ನಿಮ್ ಕುತ್ತಿಗೆಯಲ್ಲಿ ಉರುಳಾಗ್ಬಿಡತ್ತೆ. ಎರಡನೇ ವಿಷಯ, ಯಾವತ್ತೂ ಕೋಪದಲ್ಲಿ ಉತ್ತರ ಕೊಡ್ಬೇಡಿ. ಕೋಪ ನಿಮ್ ವಿವೇಕನ ಮಂಕ್ ಮಾಡ್ಬಿಡತ್ತೆ, ನಿಮ್ಮ ದೃಷ್ಟಿನ ಮಂದ ಮಾಡ್ಬಿಡತ್ತೆ. ಹಾಗಾಗಿ ಕೆಲವೇ ಕ್ಷಣದ ಆ ಕೋಪ ಮತ್ತಾಗ ಕೊಟ್ಟ ಉತ್ತರ ಆಮೇಲೆ ಜೀವನ ಪೂರ್ತಿ ಒಂದು ಪ್ರಶ್ನೆಯಾಗಿ ಉಳಿಯುತ್ತೆ. ಇನ್ನು ಮೂರನೇ ವಿಷಯ, ಯಾವತ್ತೂ ದುಃಖದಲ್ಲಿ ನಿರ್ಧಾರ ಮಾಡಬೇಡಿ. ದುಃಖ ನೀವ್ ಯೋಚನೆ ಮಾಡೋ ಶಕ್ತಿನೇ ಕುಗ್ಗೋ ಹಾಗೆ ಮಾಡ್ಬಿಡುತ್ತೆ. ಹಾಗಾಗಿ ದುಃಖದ ಮನ್ಸಲ್ಲಿ ತಗೊಂಡಿದ್ ನಿರ್ಧಾರ ಸದಾ ದುಃಖನೇ ಕೊಡುತ್ತೆ. ಆದ್ರೆ ನಿಮಗೆ ವಾಸ್ತವಿಕ ಸತ್ಯ ಗೊತ್ತಾಗ್ಬೇಕು ಅಂದ್ರೆ ಕೆಳಗ್ ಬೀಳೋದು ತುಂಬಾ ಅವಶ್ಯಕ.
ಯಾವಾಗ ನೀವು ಕೆಳಗ್ ಬೀಳ್ತಿರೋ ಆಗ ಮೊದಲನೇದಾಗಿ ನಿಮಗ್ ಗೊತ್ತಾಗತ್ತೆ ಹಿಂದೆ ನೀವು ಮೇಲಿದ್ದ ಸ್ಥಾನ, ಆ ಸಮಯ, ಅದರ ಮಹತ್ವ ಏನು ಅಂತ. ಅದಕ್ಕಿಂತ ದೊಡ್ಡ ಪಾಠ, ಯಾವಾಗ ನೀವು ಕೆಳಗ್ ಬೀಳ್ತಿರೋ ಆಗ್ಲೇ ನಿಮಗ್ ಗೊತ್ತಾಗೋದು ನಿಮ್ಮವರು ಯಾರು, ನಿಮ್ಮ ಪರಕೀಯರು ಯಾರು ಅಂತ, ನಿಮ್ಮ ಹಿತೈಷಿ ಯಾರು, ಮತ್ ಯಾರಿಗೆ ನಿಮ್ ಬಗ್ಗೆ ಅಸೂಯೆ ಇತ್ತು, ನಿಮ್ ಮೇಲೆ ದ್ವೇಷ ಇತ್ತು ಅಂತ. ನೋಡಿ, ಯಾವಾಗ ನೀವು ಬೀಳ್ತಿರೋ ಆ ಹೊತ್ತಲ್ಲಿ ನಿಮ್ಮನ್ನ ಎತ್ತೋದಕ್ಕೆ ಯಾರು ತಮ್ಮ ಕೈ ಚಾಚ್ತಾರೋ ಅವರು ನಿಮ್ಮ ಹಿತೈಷಿಗಳು. ಮತ್ ಯಾವಾಗ ನೀವು ಬೀಳ್ತಿರೋ ಗಮನ ಇಟ್ಟು ನೋಡಿ ಶಾಂತವಾಗಿ, ಯಾರ್ ನಿಮ್ಮನ್ನ ನೋಡಿ ನಗ್ತಾರೋ ಅವರು ನಿಮ್ಮವ್ರಲ್ವೇ ಅಲ್ಲ. ಅಂದ್ರೆ ಈ ನಿಮ್ಮವರು ಮತ್ತೆ ಬೇರೆಯವರು ಅನ್ನೋ ವ್ಯತ್ಯಾಸ ನಿಮಗ್ ಗೊತ್ತಾಗೋದು ನೀವು ಬಿದ್ದಾಗ್ಲೇ, ನೀವೆದ್ದು ನಿಂತ್ಕೊಂಡ್ಮೇಲಲ್ಲ. ಅದಕ್ಕೆ ಬೀಳೋದ್ರ ಬಗ್ಗೆ ಹೆದರಿಕೆ ಇಟ್ಕೋಬೇಡಿ. ಇದು ನಿಮಗೆ ನಿಮ್ಮ ಜೀವನದ ದೊಡ್ಡ ಪಾಠ ಕಲ್ಸ್ಕೋಗತ್ತೆ. ರಾಧೇ ರಾಧೇ. ನೆನ್ಪಿಟ್ಕೊಳ್ಳಿ, ಯಾರ್ ನಿಮ್ಮನ್ನ ಕುಗ್ಗಿಸ್ಬೇಕು ಅಂತಿರ್ತಾರೋ ಅವ್ರು ಯಾವತ್ತೂ ಸಂಬಂಧ ನಿಭಾಯಿಸೋದಿಲ್ಲ. ಯಾರ್ ನಿಮ್ಮನ್ನ ಸಮಾನವಾಗಿ ನೋಡ್ತಾರೋ ಅವ್ರ ಜೊತೆ ನಿಮ್ ಸಂಬಂಧ ಇಡ್ಬೇಕು, ನಿಮಗವರು ಗೌರವ ಕೊಡ್ಬೇಕು. ಯಾಕೆಂದ್ರೆ ಗೌರವದಿಂದಾನೇ ಸಂಬಂಧ ಉಳಿಯತ್ತೆ ಮತ್ತೆ ಬೆಳೆಯತ್ತೆ. ರಾಧೇ ರಾಧೇ. ಈ ಜೀವನದಲ್ಲಿ ಏನ್ ಬೇಕಾದ್ರೂ ಮರ್ತ್ಬಿಡಿ, ಆದ್ರೆ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಮರಿಬೇಕಾದ ವಿಷಯ ನೆನಪಿದೆ, ಅದಕ್ಕೆ ನೋವಿದೆ. ನೆನಪಿಟ್ಕೊಂಡಿರಿ, ಯಾವ ಸಂಬಂಧದಲ್ಲಿ ಏನು ಏರಿಳಿತಗಳಿಲ್ವೋ, ಏನು ಸಿಟ್ಟು ಕಿತ್ತಾಟಗಳಿಲ್ವೋ, ಯಾವುದೇ ಸಣ್ಣ ಪುಟ್ಟ ಜಗಳಗಳಿಲ್ವೋ, ಆ ಸಂಬಂಧನ ಕೇವಲ ತಮ್ಮ ಬುದ್ಧಿವಂತಿಕೆಯಿಂದ ನಿಭಾಯಿಸ್ತಾ ಇರ್ತಾರೆ, ಮನ್ಸಿಂದ ಅಲ್ಲ. ನೀವು ಈ ಮನ್ಸಿಂದ ಪ್ರೀತಿ ಮಾಡಿ, ಜೊತೆಗೆ ಈ ಸಣ್ಣ ಪುಟ್ಟ ಜಗಳಗಳ, ಈ ಸಿಹಿ ಕಹಿ ಏರಿಳಿತಗಳ ಆನಂದ ಪಡೀರಿ. ಯಾಕೆ ಅಂದ್ರೆ ಅದರಲ್ಲೂ ಪ್ರೀತಿ ಇದೆ. ರಾಧೇ ರಾಧೇ.
ಈ ಜೀವನದಲ್ಲಿ ಯಾವ ವ್ಯಕ್ತಿಗೂ ನೀವು ಅವಮಾನ ಮಾಡಬೇಡಿ. ಯಾವಾಗ್ಲೂ ಎಲ್ಲರನ್ನೂ ಗೌರವದಿಂದ ನೋಡಿ. ನೀವು ಯಾರಿಗಾದ್ರೂ ಅವಮಾನ ಮಾಡಿದ್ರೆ, ಯಾರನ್ನಾದ್ರೂ ಕೀಳಾಗಿ ನೋಡಿದ್ರೆ, ಬಹುಶಃ ಅದೇ ವ್ಯಕ್ತಿ ಸಮಯ ಬಂದಾಗ ನಿಮಗೆ ಶತ್ರು ಆಗಬಹುದು, ನಿಮ್ಮನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿಸಬಹುದು. ಅದಕ್ಕೆ ಒಬ್ಬರ ಆಕಾರವನ್ನ ನೋಡಿ ಅವರಿಗೆ ಗೌರವ ಕೊಡಬೇಡಿ. ಈ ಪ್ರಪಂಚದಲ್ಲಿ ಎಲ್ಲರನ್ನೂ ಗೌರವಿಸಿ, ಎಲ್ಲರನ್ನೂ ಪ್ರೀತಿಸಿ.